ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶ ಕೂದಲು ಉದುರುವಿಕೆಗೆ ಪರಿಹಾರ. ಈ ಕೂದಲು ವಿಶೇಷವಾಗಿ ಮಹಿಳೆಯರಲ್ಲಿ ಯಾಕೆ ಉದುರುತ್ತವೆ, ಅದಕ್ಕೆ ಪರಿಹಾರ ಏನು ಎಂಬುದು ಇವತ್ತಿನ ಟಾಪಿಕ್. ನಿಮಗೆಲ್ಲ ಗೊತ್ತಿದೆ, ಗಂಡಸರು ಸಹ ಕೂದಲು ಉದುರ್ತವೆ. ಆದರೆ ಅವರು ಅದು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳಲ್ಲ ಗಂಡಸರು. ಆದರೆ ಹೆಂಗಸರಿಗೆ ಆ ಕೂದಲು ಎಂಬುದು ಒಂದು ಸೌಂದರ್ಯದ ಒಂದು ಕುರುಹು. ಆದ್ದರಿಂದ ಈ ಕೂದಲು ಉದುರಿದರೆ ಅವರು ಚೆನ್ನಾಗಿ ಕಾಣೋದಿಲ್ಲ, ಅವರಿಗೆ ಅದೇ ಒಂದು ಮನೋರೋಗ. ಅವರಿಗೆ ಆ ಕೂದಲು ಉದುರುವಿಕೆ ಎಂಬುದು ದೊಡ್ಡ ಮನೋರೋಗ. ಅದು ಏನೋ ಹಚ್ಚಿಬಿಡ್ತಾರೆ, ಆ ಆಯಿಲ್ಸು ಈ ಆಯಿಲ್ಸು ಅದು ಇದು ಹಚ್ಚಿ ಹಚ್ಚಿ ಇನ್ನೂ ಜಾಸ್ತಿ ಸಮಸ್ಯೆ ಆಗ್ತಾ ಹೊರತು ಅದಕ್ಕೆ ಪರಿಹಾರ ಅಂತೂ ಸಿಗೋದಿಲ್ಲ. ಇದು ಬಹುತೇಕ ಇತ್ತೀಚೆಗೆ ಎಲ್ಲ ಮಹಿಳೆಯರ ಸಮಸ್ಯೆ ಬಹುತೇಕ. ಅದರಲ್ಲೂ ಮತ್ತು ವಿಶೇಷವಾಗಿ ಒಂದು ವೆಯ್ಟ್ ಲಾಸ್ ಆಗಲಿಕ್ಕೆ ಅಥವಾ ಶುಗರ್ ಕಂಪ್ಲೇಂಟ್ ಇದ್ದು ಅದಕ್ಕೆ ಸಂಬಂಧಪಟ್ಟ ಒಂದು ಡೈಟಲ್ಲಿ ಇರ್ತಾರಲ್ಲ, ಅವ್ರು ಇದ್ದಿದ್ದು ಕೂದಲು ಉದುರ್ತವೆ. ಡೈಟಲ್ಲಿ ಇರೋರಿಗೆ ಇನ್ನೂ ಜಾಸ್ತಿ ಉದುರ್ತವೆ. ಯಾಕೆ, ಏನು ಸಮಸ್ಯೆ, ಯಾಕೆ ಕೂದಲು ಉದುರ್ತವೆ? ಅದರಲ್ಲಿಯೂ ಡೈಟಲ್ಲಿರೋ ಮಹಿಳೆಯರಿಗೆ ಯಾಕೆ ಕೂದಲು ಇನ್ನೂ ಜಾಸ್ತಿ ಉದುರ್ತವೆ? ಇದೊಂದು ಸಮಸ್ಯೆ. ಅದು ಕಾರಣ ತಿಳ್ಕೊಂಡ್ರೆ ಸಮಸ್ಯೆ ತಾನೇ ಪರಿಹಾರ ಆಗ್ತದೆ. ಈಗ ಸಾಮಾನ್ಯ ಡೈಟಲ್ಲಿ ಯಾವ ಥರ ಡೈಟಲ್ಲಿ ಇರ್ತಾರೆ ಕೆಲ ಮಹಿಳೆಯರು, ಹೆಂಗಸರು ಅಂದರೆ ತುಂಬ ಭಾರ ಇರ್ತಾರೆ, ತೂಕ ಇರ್ತಾರೆ, ಓವರ್ ವೆಯ್ಟ್. ಆ ಓವರ್ ವೆಯ್ಟ್ ಇದ್ದಾಗ ಯಾವುದೋ ಹಂತದಲ್ಲಿ ಡೈಟ್ ಫಾಲೋ ಮಾಡಿ ಆ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಏನು ಮಾಡ್ತಾರೆ ಡೈಟಲ್ಲಿ ಮಾಮೂಲಾಗಿ ಅಂದರೆ ಒಂದಿಷ್ಟು ಬೆಳಿಗ್ಗೆ ಸ್ವಲ್ಪ ಒಂದು ಇಡ್ಲಿನೋ ಎರಡು ಇಡ್ಲಿನೋ ಸ್ವಲ್ಪ ಕಡಿಮೆ ಮಾಡ್ತಾರೆ, ರಾತ್ರಿ ಸ್ವಲ್ಪ ಊಟ ಕಡಿಮೆ ಮಾಡ್ತಾರೆ, ಇನ್ನು ಮಧ್ಯಾಹ್ನ ಊಟ ಕಡಿಮೆ ಮಾಡ್ತಾರೆ, ರಾತ್ರಿ ಹೊತ್ತು ಹಣ್ಣು ಹಂಪಲು ತಿಂತಾರೆ, ಇಂಥೆಲ್ಲ ಮಾಡ್ತಾರೆ. ಸ್ವಲ್ಪ ದೇಹದ ತೂಕ ಕಡಿಮೆ ಆಗುತ್ತೆ, ಇಲ್ಲ ಅಂತಲ್ಲ. ಸರಿಯಾದ ರೀತಿಯಲ್ಲಿ ನಾವು ಅದನ್ನು ಪಾಲನೆ ಮಾಡಿದರೆ ದೇಹದ ತೂಕ ಕಡಿಮೆ ಆಗುತ್ತೆ, ಅದರಲ್ಲಿ ಏನು ಸಮಸ್ಯೆ ಇಲ್ಲ. ಅದೇ ರೀತಿಯಲ್ಲಿ ಇನ್ನು ಮಧುಮೇಹ ವ್ಯಾಧಿಗೆ ಅಥವಾ ಮಧುಮೇಹ ಸಮಸ್ಯೆಗೆ ಏನು ಮಾಡ್ತಾರೆ ಅವರು? ಕಾರ್ಬೋಹೈಡ್ರೇಟ್ಸ್ ಆಹಾರ ಕಡಿಮೆ ಮಾಡ್ತಾರೆ. ಅಂದ್ರೇನು, ಈ ಅನ್ನ, ಚಪಾತಿ, ಇಡ್ಲಿ, ದೋಸೆ ಕಡಿಮೆ ಮಾಡ್ತಾರೆ, ಬೇರೆ ಬೇರೆ ಆಹಾರ ಜಾಸ್ತಿ ತಿಂತಾರೆ, ಒಂದಿಷ್ಟು ತರಕಾರಿ ಅದು ಇದು ತಿಂತಾರೆ. ಏನು ಮಧುಮೇಹಕ್ಕೆ ಸಂಬಂಧಪಟ್ಟಂಥ ಡೈಟಿಂಗ್.
ಆವಾಗ ಈ ಸಕ್ಕರೆಯ ಸ್ಥಾಯಿ ನಿಯಂತ್ರಣ ಬರ್ತದೆ ರಕ್ತದಲ್ಲಿ. ಇವೆಲ್ಲ ಚೆನ್ನಾಗಿದೆ. ಮತ್ತು ಈಗ ಕೂದಲು ಯಾಕೆ ಉದುರ್ತವೆ ಈ ಡೈಟ್ ಮಾಡಿದ್ರೆ? ಇದು ದೊಡ್ಡ ಪ್ರಶ್ನೆ. ಸಿಂಪಲ್ ರೀಸನ್, ಕೂದಲು ಯಾಕೆ ಉದುರ್ತವೆ ಅಂತಂದರೆ, ಸಾಮಾನ್ಯವಾಗಿ ಒಂದು ಕೂದಲು ಒಂದು ದಿನಕ್ಕೆ ಒಂದು 50-100 ಸಾಯ್ತವೆ, 50-100 ಹುಡ್ತಾ ಇರ್ತವೆ. ಸಾಯ್ತವೆ, ಸತ್ತಿದ್ದಾಗಲೇ ಒಂದು 10-20 ದಿವಸಕ್ಕೆ ಮತ್ತೆ ಹುಟ್ಟುತ್ತವೆ. ಇದು ಪ್ರೋಸೆಸ್. ಈ ಕೂದಲು ರಾ ಮೆಟೀರಿಯಲ್ ಅಂದರೆ ಒಂದು ಕೂದಲು ಬರಬೇಕಾದ್ರೆ ಅದಕ್ಕೆ ಏನು ಬೇಕು, ಯಾವುದರಿಂದ ಕೂದಲು ಉತ್ಪಾದನೆ ಆಗುತ್ತದೆ ಅಂದರೆ ಅದಕ್ಕೆ ಪ್ರೋಟೀನ್ ಬೇಕು. ಆ ಪ್ರೋಟೀನಿಂದಲೇ ನಮಗೆ ಕೂದಲು ಉತ್ಪಾದನೆ ಆಗೋದು. ಈಗ ನಿಮ್ಗೆ ಅರ್ಥ ಆಗ್ತಿರ್ಬೋದು, ಸಹಜವಾಗಿಯೇ ಇತ್ತೀಚಿನ ದಿನಗಳಲ್ಲಿ ಪ್ರೋಟೀನ್ ಕಡಿಮೆ ಇದೆ ಸಹಜವಾಗಿಯೇ. ಅದರಲ್ಲಿಯೂ ಡೈಟ್ ಮಾಡೋದ್ರಲ್ಲಿ ಮತ್ತಷ್ಟು ಕಡಿಮೆ ಆಗ್ತದೆ ಪ್ರೋಟೀನ್. ಯಾವಾಗ ಪ್ರೋಟೀನ್ ಕಡಿಮೆ ಆಗ್ತದೋ ಆವಾಗ ಏನು ಮಾಡಿದ್ರೂ ಆ ಕೂದಲದು ಉದುರುವುದು ಕಡಿಮೆ ಆಗಲ್ಲ. ಇಷ್ಟೇ ವಿಚಾರ, ಬೇರೆ ಏನಿಲ್ಲ. ಮತ್ತು ಪ್ರೋಟೀನ್ ಅದು ಎಲ್ಲಿ ಸಿಗುತ್ತದೆ, ಯಾವ ಆಹಾರ ತಿನ್ನಬೇಕು ಪ್ರೋಟೀನ್ ಬಗ್ಗೆ ಅಂದರೆ ಇದು ತಿಳ್ಕೊಳ್ಳೋಣ. ನಮಗೆ ಪ್ರೋಟೀನ್, ನೀವು ಡೈಟಲ್ಲಿ ಏನು ಬೇಕಾದ್ರೆ ತಗೊಳ್ಳಿ, ನೀವು ಡೈಟಿಷಿಯನ್ ಎಲ್ಲ ಹೇಳಿರ್ತಾರೆ ತೂಕ ಕಡಿಮೆ ಆಗಲಿಕ್ಕೆ ಅಥವಾ ಶುಗರ್ ಕಂಪ್ಲೀಟಿಗೆ, ಅವ್ರು ಹೇಳಿದ್ದು ಫಾಲೋ ಮಾಡಿ, ನಾನು ಬೇಡ ಅಂತ ಇಲ್ಲ. ಜೊತೆಯಲ್ಲಿ ನಿಮಗೆ ಸಾಕಷ್ಟು ಪ್ರೋಟೀನ್ ಇರಬೇಕು. ಸಾಕಷ್ಟು ಪ್ರೋಟೀನ್ ಎಷ್ಟು ಒಂದು ಪ್ರಶ್ನೆ ಬರ್ತದೆ. ಒಂದು ದಿನಕ್ಕೆ ಎಷ್ಟು ಬೇಕು ಪ್ರೋಟೀನ್? ಸುಮಾರು ಒಬ್ಬ ವ್ಯಕ್ತಿಗೆ 2000 ಕ್ಯಾಲರೀಸು ಎನರ್ಜಿ ಬೇಕಾಗ್ತದೆ ಸುಮಾರು. ಅವೆಲ್ಲ ಕಾರ್ಬೋಹೈಡ್ರೇಟ್ಸ್ ಸಿಗುತ್ತವೆ. ಅದರಲ್ಲಿ ಪ್ರೋಟೀನ್ನಿಂದ ಸಿಗುವಂತಹ ಶಕ್ತಿ ಒಂದು ಸುಮಾರು ಒಂದು 25%, ಅಂದರೆ ಸುಮಾರು ಒಂದು 500 ಕ್ಯಾಲರೀಸಷ್ಟು ಶಕ್ತಿ ನಮಗೆ ಬೇಕು ಸುಮಾರು. ಸರಿ, ಈ 500 ಕ್ಯಾಲರೀಸ್ ಶಕ್ತಿ ಎಷ್ಟು ಗ್ರಾಮ್ಸ್ ಬೇಕು ನಿಮಗೆ, ಎಷ್ಟು ಪ್ರೋಟೀನ್ ಬೇಕು ಅಂತ ನಾವು ಲೆಕ್ಕ ಮಾಡಬೇಕಾಗ್ತದೆ. ಆ ಲೆಕ್ಕದಲ್ಲಿ ಹೆಂಗಾದರೆ ಅವರ ವೆಯ್ಟ್ ನೋಡ್ಕೋಬೇಕಾಗ್ತದೆ. 1 kg ಸುಮಾರು 1.5 ಗ್ರಾಮ್ನಷ್ಟು ಪ್ರೋಟೀನ್ ಬೇಕಾಗ್ತದೆ 1 kg. 1 kg ನಮ್ಮ ತೂಕ ಇದ್ದರೆ ಸುಮಾರು ಒಂದು 60 kg ಇದ್ದರೆ ಒಬ್ಬ ವ್ಯಕ್ತಿ ಅವ್ರಿಗೆ ಎಷ್ಟು ಪ್ರೋಟೀನ್ ಬೇಕು ಪರ್ ಡೇ ಅಂದರೆ ಸುಮಾರು ಒಂದು 90 ಗ್ರಾಮ್ಸ್ ಬೇಕು ಸುಮಾರು. ಇನ್ನು ಸ್ವಲ್ಪ ಕಡಿಮೆ ನಡೀತದೆ, ಒಂದು ಏನೋ ಒಂದು 60-70 ನಡೀತದೆ, ಅಷ್ಟು ಬೇಕೇ ಬೇಕು. ಮತ್ತು ಇಷ್ಟು ಪ್ರೋಟೀನ್ ಎಲ್ಲಿ ಸಿಗುತ್ತೆ ನಮಗೆ? ದೊಡ್ಡ ಪ್ರಶ್ನೆ, ಎಲ್ಲಿ ಸಿಗುತ್ತೆ? ದಿನ ಬೇಕಲ್ಲ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಆಹಾರ ಹೇಳ್ತೀನಿ ನೋಡಿ.
ಮೊದಲನೇದಾಗಿ ಅತಿ ಹೆಚ್ಚು ಪ್ರೋಟೀನ್ ಇರುವಂಥದ್ದು ಮೊಳಕೆ ಕಾಳು, ಸ್ಪ್ರೌಟ್ಸ್. ಸಾಕಷ್ಟು ನಿಮ್ಗೆ ಸಿಗ್ತವೆ ಸ್ಪ್ರೌಟ್ಸಲ್ಲಿ, ನಿಮಗೆ ಸಾಕಷ್ಟು ಸಿಗ್ತವೆ. ಅಂದರೆ ಆ ಕಾಳುಗಳಲ್ಲಿ ಏನೋ ಹೆಸರು ಕಾಳು ಕಾಳಿರ್ತಾವಲ್ಲ, ಎಲ್ಲ ಕಾಳಲ್ಲಿ, ಕಡಲೆಕಾಳು, ತೊಗರಿ ಕಾಳು, ಅಥವಾ ಇನ್ನು ಏನು ಮೊಳಕೆ ಹುರುಳಿಕಾಳು, ಈ ಥರ ಎಲ್ಲ ಕಾಳುಗಳಲ್ಲಿ ಅದು ಮೊಳಕೆ ಬಂದಾಗ ಪ್ರೋಟೀನ್ ಜಾಸ್ತಿ ಆಗ್ತದೆ. ಅದು ಒಂದು ದಿನಕ್ಕೆ ಇಷ್ಟು ಬೆಳಿಗ್ಗೆ ಅದು ಮಾರ್ನಿಂಗ್ ಇಷ್ಟು ನೀವು ಡೈಟಲ್ಲಿ ಸೇರಿಸ್ಕೊಳ್ಳೇಬೇಕಾಗ್ತದೆ, ತಿನ್ನಲೇಬೇಕಾಗ್ತದೆ. ನಿಮಗೆ ಪ್ರೋಟೀನ್ ಆದರೆ ಕಾರ್ಬೋಹೈಡ್ರೇಟ್ಸ್ ಎಲ್ಲ ನಡೀತಿದೆ, ಬಟ್ ಪ್ರೋಟೀನ್ ಇಲ್ಲದೆ ಮೆಟಬಾಲಿಸಮ್ ಸಮಸ್ಯೆಗಳು ಬರ್ತವೆ, ಜೈವಿಕ ಪ್ರಕ್ರಿಯೆಗಳು ಪ್ರಾಬ್ಲಮ್ ಬರ್ತವೆ ಪ್ರೋಟೀನ್ ಇಲ್ದಿದ್ದರೆ. ಅಷ್ಟು ಮೊಳಕೆ ಕಾಳು ತಗೊಳ್ಳೇಬೇಕು. ಇನ್ನು ಬೇರೆ ಅದ್ರ ತಕ್ಕಂಗೆ ಅದು ಆಮೇಲೆ ಏನು ಹೇಳ್ತಾರೆ, ಫ್ರೂಟ್ಸು ವೆಜಿಟೇಬಲ್ಸ್ ಏನೋ ಹೇಳ್ತಾ ತಿನ್ನಿ. ಮಧ್ಯಾಹ್ನದ ಊಟದಲ್ಲಿ ಕಡಿಮೆ ಒಂದಿಷ್ಟು ಎರಡು ಸಣ್ಣ ಎರಡು ರೊಟ್ಟಿ, ಒಂದು ಮುದ್ದೆನೋ ಅಥವಾ ಸಣ್ಣ ಸ್ವಲ್ಪ ಅನ್ನದ ಜೊತೆಗೆ ಸಾಕಷ್ಟು ತರಕಾರಿ ಇದು ತಿನ್ನಬೇಕು, ಸೊಪ್ಪು, ಬೇಯಿಸಿ ಸೊಪ್ಪು, ಡಿಫ್ರೆಂಟ್ ಡಿಫ್ರೆಂಟ್ ಸೊಪ್ಪು ತಿನ್ನಬೇಕು. ಒಂದು ದಿನಕ್ಕೆ ಒಂದು ಚೇಂಜ್ ಮಾಡಿ, ಒಂದಿನ ಮೆಂತ್ಯ ಸೊಪ್ಪು, ಒಂದಿನ ನುಗ್ಗೆ ಸೊಪ್ಪು, ಬೇರೆ ಬೇರೆ ಬೇಕಾದಷ್ಟು ಸಿಗುತ್ತೆ ಸೊಪ್ಪು. ಆ ಸೊಪ್ಪು ಇಷ್ಟು ತಿನ್ನಿರಿ ಬೇಯಿಸ್ಕೊಂಡು. ಅದರ ಜೊತೆಯಲ್ಲಿ ಈ ಕಾಳುಗಳು, ಅಂದರೆ ಬೇಳೆಗಳು, ಎಲ್ಲ ರೀತಿಯ ಬೇಳೆಗಳು. ಆ ಬೇಳೆ ಸ್ವಲ್ಪ, ಸೊಪ್ಪು ಜಾಸ್ತಿ, ಸ್ವಲ್ಪ ತರಕಾರಿ ಪಲ್ಯ, ಒಂದಿಷ್ಟು ಊಟ. ಊಟ ಕಡಿಮೆ ಇರಲಿ ನಡೀತದೆ. ಮುದ್ದೆನೋ ಒಂದಿಷ್ಟು ಚಪಾತಿನೋ ಒಂದಿಷ್ಟು ಮಲ್ಟಿಗ್ರೇನ್ ರೊಟ್ಟಿ ಏನೋ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇದಂತೂ ನಿಮಗೆ ಬೇಕೇ ಬೇಕು. ಮಿನರಲ್ಸ್ ಬೇಕು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಬೇಕು, ವಿಟಮಿನ್ಸ್ ಬೇಕು, ಎಲ್ಲ ಬೇಕು ಇವೆಲ್ಲ. ಜೊತೆಗೆ ಪ್ರೋಟೀನ್ಸ್ ಬೇಕು. ಇದೆಲ್ಲರಲ್ಲೂ ನಿಮಗೆ ಸಿಗ್ತದೆ ಪ್ರೋಟೀನ್ಸ್. ಈ ವಿಶೇಷವಾಗಿ ಈ ಕಾಳುಗಳು ಸಿಗ್ತದೆ. ಇದು ಮಧ್ಯಾಹ್ನದ ಊಟ. ಇನ್ನು ರಾತ್ರಿಗೆ ಕಡ್ಡಾಯವಾಗಿ ಎಲ್ಲ ಸೀಡ್ಸು ನಟ್ಸ್ ತಿನ್ನಬೇಕು. ಎಲ್ಲ ಸೀಡ್ಸ್ ಏನೇ ಸಿಗ್ತವೆ, ಒಂದು ದಿನಕ್ಕೆ ಒಂದು 10 ವೆರೈಟಿ ಇಟ್ಕೊಳ್ಳಿ ಡೈಲಿ. ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಇನ್ನು ಬೇರೆ ಬೇರೆ ಬೀಜಗಳು ಸಾಕಷ್ಟು ಸಿಗ್ತವೆ. ಎಲ್ಲ ಬೀಜಗಳು ತಗೋಬೇಕು. ಎಲ್ಲ ನಟ್ಸು, ಬಾದಾಮಿ ಇರಬಹುದು, ವಾಲ್ನಟ್ಸ್ ಇರಬಹುದು, ಇನ್ನು ಇಂಥವೆಲ್ಲ ಸಾಕಷ್ಟು ಸಿಗ್ತವೆ ನಟ್ಸ್ ನಿಮಗೆ. ನಂತರ ಡೇಟ್ಸು, ಎಲ್ಲವೂ ತಿನ್ನಬೇಕು ಒಂದಿಷ್ಟು, ಕನಿಷ್ಠ ಕನಿಷ್ಠ 10 ಕಡಿಮೆ ಆಗದ ವೆರೈಟಿ ನಟ್ಸು ಸೀಡ್ಸ್ ಎಲ್ಲ ಸೇರಿ ಸ್ವಲ್ಪ ಸ್ವಲ್ಪ, ಜಾಸ್ತಿ ತಿನ್ನೋದು. ಅದರಲ್ಲಿ ಪ್ರೋಟೀನ್ಸ್ ತೀರಾ ಜಾಸ್ತಿ ಇರಲ್ಲ, ಬಟ್ ಇರ್ತದೆ. ಅಂದರೆ ಪ್ರೋಟೀನ್ಸೇ ನಾವು ಒಂದೇ ಸಲ ತಿನ್ನೋಕ್ಕೆ ಆಹಾರ ಸಿಗೋದಿಲ್ಲ. ಅದು ಆ್ಯಕ್ಚುಲಿ ಪ್ರೋಟೀನ್ ಎಂಬುದು ಅದು ಅನಿಮಲ್ ಪ್ರಾಡಕ್ಟ್, ಅದು ಅನಿಮಲ್ ಪ್ರಾಡಕ್ಟ್. ಅದು ಈ ವೆಜಿಟೇಬಲ್ಸಲ್ಲಿ ಸಿಗೋದಿಲ್ಲ ಪ್ರೋಟೀನ್ ಜಾಸ್ತಿ, ಬಟ್ ಇರುತ್ತೆ, ಅಲ್ಲಿ ಸ್ಪ್ರೌಟ್ಸಲ್ಲಿ ಜಾಸ್ತಿ ಇರ್ತದೆ. ಆದರೂ ನಮಗೆ ಬೆಳಿಗ್ಗೆ ಸ್ವಲ್ಪ, ಮಧ್ಯಾಹ್ನ ಸ್ವಲ್ಪ, ರಾತ್ರಿ ಸ್ವಲ್ಪ ಇದೆಲ್ಲ ತಗೊಂಡ್ರೆ ಆವಾಗ ಸರಿ ಹೋಗ್ತದೆ. ಇನ್ನು ಮಾಂಸಾಹಾರಿಗಳಿಗೆ ಒಂದು ಒಳ್ಳೆಯ ಸುದ್ದಿ ಅಂದರೆ ಸಾಕಷ್ಟು ಫಿಶಲ್ಲಿರ್ತವೆ ಪ್ರೋಟೀನ್ಸ್. ಫಿಶಲ್ಲಿ, ಎಗ್ಸಲ್ಲಿ, ಚಿಕನ್ನಲ್ಲಿ. ಒಂದು 250 ಗ್ರಾಮ್ ನೀವು ಪರ್ ಡೇ ತಿಂದಿದ್ದು ಚಿಕನ್ ಅಂದರೆ ಮುಗಿದು ಹೋಯ್ತು, ಪ್ರೋಟೀನ್, ಟೋಟಲ್ ಪ್ರೋಟೀನ್ ಸಿಕ್ಬಿಡುತ್ತೆ ನಿಮಗೆ. 250 ಗ್ರಾಮ್ ಬೇಡ, 250 ಗ್ರಾಮ್ ತಿನ್ನೋದು ಯಾಕೆ ತಿನ್ಬೋದು. ಒಂದು ಸ್ವಲ್ಪ ಮಧ್ಯಾಹ್ನ ಒಂದಿಷ್ಟು ಮುದ್ದೆ ಇಟ್ಕೊಂಡು ಸ್ವಲ್ಪ ಬೇಡ, 250 ಗ್ರಾಮ್ ತಿನ್ನೋದಾದ್ರೆ ಒಂದು 150 ಗ್ರಾಮ್ ತಿನ್ನಿ ಚಿಕನ್. ಡೈಲಿ ತಿನ್ನಲಿಕ್ಕೆ ಆಗದೆ ಒಂದು ವಾರದಲ್ಲಿ ಒಂದು 3 ಸಲ ತಿನ್ನಿ ಚಿಕನಲ್ಲಿ ಸಾಕಷ್ಟು ನಿಮಗೆ ಸಫಿಷಿಯೆಂಟ್ ಪ್ರೋಟೀನ್ ಸಿಗುತ್ತೆ. 250 ಗ್ರಾಮ್ ನೀವು ಅಂದರೆ ಕಾಲು ಕೆ ಜಿ ಚಿಕನ್ ತಂದಿದ್ರೆ ಆವತ್ತಿಂದ ಟೋಟಲ್ ಪ್ರೋಟೀನ್ ನಿಮ್ಗೆ ಸಿಕ್ಬಿಡ್ತದೆ. ಬೇಡ 250 ಗ್ರಾಮ್ ಬೇಡ ಅಂದರೆ 100 ಗ್ರಾಮ್ 150 ಗ್ರಾಮ್ ತಿನ್ಬೋದು. ಇವೆಲ್ಲ ತಿಂತೀರಲ್ಲ, ಏನು ಆ ನಟ್ಸ್ ಅಂತೆ, ಸೀಡ್ಸ್ ಅಂತೆ, ಈ ಸ್ಪ್ರೌಟ್ಸ್ ಅಂತೆ, ಇವೆಲ್ಲ ತಿಂತೀರಲ್ಲ, ಆವಾಗ ಅದಕ್ಕೆ ಮ್ಯಾನೇಜ್ ಆಗ್ತದೆ. ಯಾವಾಗ ಪ್ರೋಟೀನ್ಸ್ ನಿಮಗೆ ಸಿಗ್ತದೋ ಕೂದಲು ಉದುರಿ ನಿಂತು ಹೋಗುತ್ತದೆ. ಇಷ್ಟೇ ಇದರಲ್ಲಿ ಗುಟ್ಟು, ಬೇರೆ ಏನೂ ಇಲ್ಲ. ನೀವೇನು ಯೋಚನೆ ಮಾಡೋಗತ್ತೆ ಇಲ್ಲ. ಪ್ರೋಟೀನ್ಸ್ ಒಂದು ಸರಿಯಾಗಿತ್ತು ಅಂದರೆ ಕೂದಲು ಉದುರುವಿಕೆ ನಿಲ್ಲುತ್ತದೆ, ಹೊಸ ಕೂದಲು ಹುಟ್ಟುತ್ತವೆ. ಅದಕ್ಕೆ ರಾ ಮಟೀರಿಯಲ್ ಪ್ರೋಟೀನೇ. ಜೊತೆಯಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಕೋಬೇಕು, ಸ್ವಲ್ಪ ಅದಕ್ಕೆ ಒಂದು ಕೋಫ್ಯಾಕ್ಟರ್ ಕೊಬ್ಬರಿ ಎಣ್ಣೆ ಅಂತ ಇಟ್ಕೊಳ್ರಿ, ಅದು ಹಚ್ಕೋಬೇಕು ಸ್ವಲ್ಪ ದಿನ ದಿನ ಅದಕ್ಕೆ ಬೇಕು. ಇಷ್ಟು ಮಾಡಿದ್ರೆ ಆಮೇಲೆ ಆ ಚಿಂತೆ ಬಿಟ್ಬಿಡಿ. ಇನ್ನೇನು ಆ ಚಿಂತೆನೂ ಮೇನು, ಆ ಚಿಂತೆ ಇದ್ದಾಗ ಕೂದಲು ಉದುರ್ತವೆ. ಇಷ್ಟೆಲ್ಲ ಮಾಡಿದರೆ ನಿಮಗೆ ಕೂದಲು ಉದುರ್ತವೆ. ಇದನ್ನು ಬಿಟ್ಟು ನೀವು ಏನು ಮಾಡೋಕ್ಕೆ ಹೋದರೂ ಸಹ ನಿಮಗೆ ಹಣ ವೇಸ್ಟು, ಸಮಯ ವೇಸ್ಟು ಬಿಟ್ಟರೆ, ಮನೋರೋಗ ಬಿಟ್ಟರೆ ಬೇರೆ ಯಾವುದೇ ದಾರಿ ಇಲ್ಲ. ಇಂತಹ ಹಲವು ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ PRACTICE with PSYCHIC POWER ಎಂಬ ವಿದ್ಯೆಯನ್ನು ಕಲೀಲಿಕ್ಕೆ ಇಷ್ಟಪಟ್ಟ ವ್ಯಕ್ತಿಗಳು, ಹಲವು ಸಮಸ್ಯೆಗಳಿಂದ ನರಳಾಡುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವ ವ್ಯಕ್ತಿಗಳು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.